ಮಲೆನಾಡಿನಲ್ಲಿರುವ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಶೃಂಗೇರಿಯಲ್ಲಿ ಮಲೆನಾಡು ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿ ಪ್ರಾರಂಭವಾಗಿದ್ದು, ಸಮಿತಿ ವತಿಯಿಂದ ಜನವರಿ ಎಂಟಕ್ಕೆ ಪ್ರತಿಭಟನೆ ಮಾಡಲು ನಿರ್ಧರಿಸಿದ್ದು, ಈ ಕುರಿತು ಮಾತನಾಡಿದ ಸಮಿತಿಯ ಅಧ್ಯಕ್ಷರಾದ ರಾಮಕೃಷ್ಣ ಅಮ್ಲೂರು, ಇತ್ತೀಚೆಗಷ್ಟೇ ಶೃಂಗೇರಿ ಜನತೆ ಪಡೆದ ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿಸಿ ಅರ್ಜಿಗಳನ್ನು ಮಾನ್ಯ ತಹಸೀಲ್ದಾರ್ ರವರು ರದ್ದು ಮಾಡಿದ್ದು, ಇದರಲ್ಲಿ ಸಕ್ರಮವಾಗಿರುವ ಅರ್ಜಿಗಳು ರದ್ದಾಗಿದೆ. ಇದು ಅರ್ಹ ಫಲಾನುಭವಿಗಳಿಗೆ ಅನ್ಯಾಯವಾಗಿದೆ. ಜೊತೆಗೆ ರೈತರ ಫಾರಂ ಐವತ್ಮೂರರ ಅರ್ಜಿಗೆ ಸಂಬಂಧಿಸಿದಂತೆ ಲೋಕಾಯುಕ್ತ ತನಿಖೆಗೆ ಒಳಪಟ್ಟಿದ್ದ ನೂರ ನಲವತ್ತಾರು ಪ್ರಕರಣಗಳಲ್ಲಿ ಕೆಲವು ಪ್ರಕರಣಗಳು ಪಹಣಿ ಹಾಕಿದ್ದು, ಉಳಿದ ಪ್ರಕರಣಗಳನ್ನು ಮುಂದಿನ ಕ್ರಮ ಕೈಗೊಳ್ಳದೆ ವಿಳಂಬ ನೀತಿ ಅನುಸರಿಸುತ್ತಿದ್ದು, ಇದರಿಂದ ರೈತರಿಗೆ ಅನಾನುಕೂಲವಾಗಿದೆ ಎಂಬ ಈ ಎರಡು ವಿಚಾರಗಳಿಗೆ ಸಂಬಂಧಿಸಿದಂತೆ ಸಮಿತಿಯ ವತಿಯಿಂದ ಜನವರಿ ಎಂಟಕ್ಕೆ ಪ್ರತಿಭಟನೆ ಮಾಡುತ್ತೇವೆ ಎಂದಿದ್ದಾರೆ.
ಶೃಂಗೇರಿಯ ನಾಗರಿಕರ ಸಮಸ್ಯೆಗಳ ಪರಿಹಾರಕ್ಕೆ ನಾವು ಒಂದು ಮಲೆನಾಡು ನಾಗರಿಕರ ಹಕ್ಕುಗಳ ಹೋರಾಟ ವೇದಿಕೆ ಅಂತೇಳಿ ಪ್ರಾರಂಭ ಮಾಡಿದ್ವಿ. ಈ ವೇದಿಕೆಯ ಉದ್ದೇಶ ಏನಂತ ಹೇಳಿದರೆ, ಈಗಾಗಲೇ ಈ ಮಲೆನಾಡಿನಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಪರಿಹಾರವನ್ನು ಕಂಡುಕೊಳ್ಳೋ ದೃಷ್ಟಿಯಿಂದ ಈ ಒಂದು ವೇದಿಕೆಯನ್ನು ಪ್ರಾರಂಭ ಮಾಡಿದ್ದೇವೆ. ಮುಂದೆ ಇದೇ ಎಂಟನೇ ತಾರೀಕಿನಂದು ಎರಡು ಪ್ರಮುಖ ಬೇಡಿಕೆಗಳನ್ನಿಟ್ಕೊಂಡು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಮಗೆಲ್ಲ ತಿಳಿದಿರುವ ಹಾಗೆ ಇತ್ತೀಚೆಗೆ ನಮ್ಮ ಶೃಂಗೇರಿ ತಾಲೂಕಿನ ಸಾರ್ವಜನಿಕರು ನಾಗರಿಕರು ಪಡೆದಿರ್ತಕ್ಕಂಥ ನೈಂಟಿ ಫೋರ್ ಸಿ ಹಾಗೂ ನೈಂಟಿ ಫೋರ್ ಸಿ ಸಿ ಅರ್ಜಿಗಳನ್ನು ಮಾನ್ಯ ತಹಶೀಲ್ದಾರರು ರದ್ದು ಮಾಡಿದ್ದಾರೆ. ರದ್ದು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದು ಸಕ್ರಮವಾಗಿತ್ತು ಅದನ್ನು ಕೂಡ ರದ್ದು ಮಾಡಿದ್ದಾರೆ. ಅಕ್ರಮವಾಗಿರ್ತಕ್ಕಂಥದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಲ್ಲ. ಆದರೆ ಬಹಳಷ್ಟು ವರ್ಷಗಳ ಕಾಲ ಮನೆಗಳನ್ನು ಕಟ್ಟಿಕೊಂಡು ಕಂದಾಯ, ವಿದ್ಯುತ್ ಎಲ್ಲದನ್ನೂ ಕಟ್ಕೊಂಡು ಬಂದಿರತಕ್ಕಂಥ ಫಲಾನುಭವಿಗಳ ಏನು ಹಕ್ಕುಪತ್ರ ರದ್ದು ಮಾಡಿದ್ದಾರೆ. ಇದು ಫಲಾನುಭವಿಗಳಿಗೆ ಮಾಡಿರ್ತಕ್ಕಂಥ ಅನ್ಯಾಯ. ಇದರ ಬಗ್ಗೆ ನಾವು ಪ್ರತಿಭಟನೆಯನ್ನು ಮಾಡೋರಿದ್ದೇವೆ. ಹಾಗೆ ನೂರ ನಲವತ್ತಾರು ಪ್ರಕರಣಗಳು ಫಿಫ್ಟಿ ತ್ರೀನಲ್ಲಿ ಏನು ಎ ಸಿ ಬಿಗೆ ವರ್ಗಾವಣೆಗೊಂಡಿತ್ತು, ಅವುಗಳನ್ನು ಕಳೆದ ವರ್ಷ ಶಾಸಕರ ಅಧ್ಯಕ್ಷತೆಯ ಅಕ್ರಮ ಸಕ್ರಮ ಸಮಿತಿನಲ್ಲಿ ಪುನರ್ಮಂಡಿಸಿ ಸ್ಥಿರೀಕರಣಗೊಳಿಸಿ ಅವರಿಗೆಲ್ಲ ಪಾಣೆ ಮಾಡಬೇಕು ಅಂಥೇಳಿ ತೀರ್ಮಾನ ಆಗಿದೆ. ಆದರೆ ವಿಪರ್ಯಾಸ ಅಂತ ಹೇಳಿದರೆ, ಯಾವ ಅರ್ಜಿಗಳಿಗೆ ಪಾಣೆ ಮಾಡಬೇಕಿತ್ತು ಆ ಅರ್ಜಿಗಳನ್ನು ಇನ್ನೂ ತನಿಖೆ ಬಾಕಿ ಇದೆ ಅಂಥೇಳಿ ಮೈಸೂರಿನ ಆರ್ ಸಿ ಎಸ್ ಆಫೀಸಿಗೆ ಎಲ್ಲ ಅರ್ಜಿಗಳನ್ನು ವಾಪಸ್ ಪಡ್ಕೊಂಡಿದೆ. ತಹಶೀಲ್ದಾರರಲ್ಲಿ, ಜಿಲ್ಲಾಧಿಕಾರಿಗಳಿಗೆ ನಮ್ಮ ಪ್ರಶ್ನೆ ಇಷ್ಟೇ, ಶಾಸಕರ ಅಧ್ಯಕ್ಷತೆಯ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಇಡಬೇಕಾದ್ರೆ ಮುಂಚೆ ಅದಕ್ಕೆ ತನಿಖೆ ಇದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಲಿಲ್ವೇ?
ಗೊತ್ತಿದ್ದು ನೀವು ಆ ಅರ್ಜಿಗಳನ್ನು ಮಂಡಿಸಿದ್ದೀರಾ? ಇದಕ್ಕೆ ನೀವು ಉತ್ತರ ಕೊಡಬೇಕಾಗ್ತದೆ ಹಾಗೂ ಇದರಿಂದ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಕೊಡ್ಬೇಕು. ಯಾವುದೇ ಕಾರಣಕ್ಕೂ ಇದರಲ್ಲಿ ಫಿಫ್ಟಿ ತ್ರೀನಲ್ಲಿ ಸೊಪ್ಪಿನ ಬೆಟ್ಟ ಅಥವಾ ನೈಂಟಿ ಫೋರ್ ಸಿನಲ್ಲೂ ಸೊಪ್ಪಿನ ಬೆಟ್ಟ ಅಂತಕ್ಕಂಥ ವರ್ಗಾವಣೆ ಮಾಡ್ದೇನೆ ಎಲ್ಲ ರೀತಿಯ ಜಾಗಗಳಲ್ಲಿ ಕಟ್ಟಿರ್ತಕ್ಕಂಥ ಮನೆಗಳಿರ್ಬೋದು, ಜಮೀನಿನ ಸಾಗುವಳಿಗೆ ಸಾಗುವಳಿ ಚೀಟಿಗಳನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ. ಈ ಒತ್ ಈ ಒಂದು ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಹೋರಾಟವನ್ನು ನಡೆಸ್ತೇವೆ. ನಾಡಿದ್ದು ಎಂಟನೇ ತಾರೀಕು ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ಐದು ಗಂಟೆವರೆಗೆ ಒಂದು ದಿವಸಗಳ ಕಾಲ ಒಂದು ಧರಣಿಯನ್ನು ಮಾಡೋರಿದ್ದೇವೆ. ನಮಗೆ ನ್ಯಾಯ ಸಿಗಬೇಕು. ಇಲ್ಲಿನ ಸಮಸ್ಯೆಗಳ ಬಗೆ ಬಗೆಹರಿಲಿಕ್ಕೆ ನಾವು ಈ ರೀತಿಯ ಹೋರಾಟಗಳು ಅವಶ್ಯಕ ಅಂತಕ್ಕಂಥದ್ದು ನಮ್ಮ ಒಕ್ಕೂಟದ ಅಭಿಪ್ರಾಯ. ಹಾಗೆ ನಮ್ಮ ಏನು ನಾವು ಅವತ್ತು ತಹಶೀಲ್ದಾರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ನಾನು ಅದನ್ನು ರದ್ದು ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದು ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಡುವ ಬಗ್ಗೆ ಅವರು ನಮಗೆ ಆಶ್ವಾಸನೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಹಕ್ಕೊತ್ತಾಯದ ಪ್ರತಿಭಟನೆಯನ್ನು ನಾವು ಅವತ್ತು ಮಾಡ್ತೀವಿ.